ಪ್ರತಿ ಅಮಾವಾಸ್ಯೆ ಹುಣ್ಣಿಮೆಲಿ ವಿಶೇಷ ಪೂಜೆಗಳು, ಆ ದರ್ಶನ ಇರುತ್ತಾ?
ವಿಶೇಷ ಪೂಜೆ ಇಲ್ಲ, ಹೇಳಿಕೆ ಅಷ್ಟೆ.
ಸ್ವಾ ಹೇಳಿಕೆ ಅಷ್ಟೆ.
ಮುಂಚೆ ಇತ್ತು ದರ್ಶನ, ಈಗ ನಿಲ್ಲಿಸಿದ್ದೀವಿ.
ಹಾಂ ಹಾಂ ಹಾಂ
ಫಸ್ಟ್ ಆದಿಯಲ್ಲೇ ಇದೆ ನಮ್ಮದು ಮನೆ.
ಮನೆ. ಹಾಂ ಹಾಂ ಹಾಂ
ದೇವಿ ಇದೆ ಅಂತ ಗೊತ್ತಾದ್ರ ಮೇಲೆ ಮನೆ ಬಿಟ್ವಿ.
ಹಾಂ ದೇವಿ ಇದೆ ಅಂತ ಕೊಟ್ಟಾದ್ಮೇಲೆ.
ಹಾಂ, ಗೊತ್ತಾದ್ರ ಮೇಲೆ ಅಡಿಗಾದ ಮೇಲೆ.
ಹ್ಞೂ ಭಟ್ರೆ ತಮ್ಮ ಹೆಸರು?
ನಮ್ಮ ನನ್ನ ಹೆಸರು ರಮೇಶ್ ಅಂತ.
ರಮೇಶ್ ಅಂತ. ಭಟ್ರ ಹೆಸರು?
ಅಭಯಶಂಕರ್ ಸ್ವಾಮಿ.
ಅಭಯಶಂಕರ ಸ್ವಾಮೀಜಿ.
ಸಹೃದಯಿ ಕನ್ನಡಿಗರಿಗೆಲ್ಲ ನಮಸ್ತೆ ಹೇಳ್ತಾ ಇದ್ದೀನಿ. ನಾನು ನಿಮ್ಮ ಸ್ನೇಹಿತೆ ಸರಳ. ಇವತ್ತಿನ ವ್ಲಾಗ್ನ ನಾನು ನಿಮಗೊಂದು ಸುಂದರವಾದಂಥ ಪ್ರಕೃತಿ ಮಧ್ಯದಲ್ಲಿರುವಂಥ ದೇವಸ್ಥಾನನ ಪರಿಚಯ ಮಾಡಬೇಕು ಅಂದ್ಕೊಂಡಿದ್ದೀನಿ.
ಅಟೆಂಡೆನ್ಸ್ ಪಂಚ್ ಮಾಡಿದೆ, ನಾಳೆ ಅಟೆಂಡೆನ್ಸ್ ಪಂಚ್ ಮಾಡಿದೆ.
ಇದು ಮಲೆನಾಡಲ್ಲಿ ಇರುವಂಥ ಒಂದು ಸುಂದರವಾದಂಥ ದೇವಸ್ಥಾನ.
ನಾಳೆ ರೆಗ್ಯುಲೈಸೇಷನ್ ಆಗಿರೋದೆಲ್ಲ ಹಿಂಸೆ ಅವು. ನೀವು ಮಾಡಿ ನೀವು ಹೋಗ್ತಾರವಾಗ
ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಆ ಹೋಗ್ತಾ ಇರೋ ಮಾರ್ಗ ಮಧ್ಯ ರಸ್ತೆನೇ ನಿಮಗೆ ಒಂದು ಅಭೂತಪೂರ್ವವಾದಂಥ ಅನುಭವ. ಪ್ರಕೃತಿ ಮಧ್ಯದಲ್ಲಿ ಹಚ್ಚ ಹಸಿರಾಗಿರುವಂಥ ಸ್ಥಳ ನೋಡಿ.
ಹಾ, ಅದಕ್ಕೆ
ನಾನು ಹೋಗ್ತಾ ಇರೋ ದಾರಿನಲ್ಲಿ ತೋರಿಸ್ತಾ ಇದ್ದೀನಲ್ಲ, ಎರಡು ಕಾಡಿನ ಮಧ್ಯ ಒಂದು ಸೀಳು ಸೀಳ್ಕೊಂಡು ರಸ್ತೆ ಮಾಡಿಕೊಂಡು ನಾವು ಹೋಗ್ತಾ ಇದ್ದೀವೇನೋ ಅನ್ನುವಂಥ ಭಾವನೆ ಆಯಿತು.
ಹಾ
ಇದು ಶಿವಮೊಗ್ಗದಿಂದ ಸುಮಾರು ಒಂದು ಐವತ್ತು ಕಿಲೋಮೀಟ್ರ್ ದೂರದಲ್ಲಿರುವಂಥ ಪ್ಲೇಸ್ ಇದು. ನೋಡಿ ಎಷ್ಟು ಹಚ್ಚ ಹಸಿರಾಗಿದೆ ಅಂದರೆ ರಸ್ತೆ ಪೂರ್ತಿ ನಾವು ನೋಡ್ತಾನೆ ಕಾಲ ಕಳೆದು ಬಿಡ್ಬೋದೇನೋ ಅನ್ನೋಷ್ಟು ಖುಷಿ ಆಯಿತು. ಹಾಗಾಗಿ ಒಂದು ಐದು ನಿಮಿಷ ಇಲ್ಲಿ ನಿಲ್ಲಿಸೋಣ ಅಂತ ನಾವು ಒಂದು ಕಾಫಿ ಕುಡಿಯೋಣ ಅಂತ ಅಂದ್ಕೊಂಡು ನಿಲ್ಲಿಸ್ಕೊಂಡಿದ್ವಿ. ತುಂಬ ಚೆನ್ನಾಗಿದೆ ನೋಡಿ ರಸ್ತೆ. ಇಲ್ಲಿ ಒಂದು ಸಣ್ಣದೊಂದು ಟೀ ಅಂಗಡಿ ಇತ್ತು. ನಾವು ಬೆಳಗ್ಗೆನೆ ಹೊರಟಿರೋದ್ರಿಂದ ಒಂದು ಟೀ ಕುಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡು ನಿಲ್ಲಿಸ್ಕೊಂಡ್ವಿ. ಟೀ ಒಂದೆರಡು ಬಿಸ್ಕೆಟು ತಿನ್ಕೊಂಡು ನಮ್ಮ ಪ್ರಯಾಣನ ಮುಂದುವರ್ಸಿದ್ವಿ. ಇಲ್ಲಿಗೆ ಬರೋ ತನಕ ನಾವು ಸುಮಾರು ಒಂದು ಇಪ್ಪತ್ತೈದು ಕಿಲೋಮೀಟ್ರ್ ಆಗಿತ್ತೇನೋ ಅನಿಸುತ್ತೆ ಮಾರ್ಗ ಮಧ್ಯೆ. ಅದಾದಮೇಲೆ ನಮಗೆ ಇಲ್ಲಿ ಹೋಗ್ತಾ ಅಣಗೇರಿ ಕಟ್ಟೆ ಅನ್ನುವಂಥ ಒಂದು ಸಣ್ಣ ಯಾತ್ರಾ ಸ್ಥಳನೇ ಅದನ್ನು ಅದು ಸಿಗತ್ತೆ. ಬಟ್ ಇವತ್ತು ನಾನು ಅದು ನಿಮ್ಗೆ ಪರಿಚಯ ಮಾಡಿಸ್ಬೇಕು ಅಂದ್ಕೊಂಡಿದ್ದೀನಿ. ಆದರೆ ಇವತ್ತು ಅದನ್ನು ಪರಿಚಯ ಮಾಡ್ಸೋಕ್ಕೆ ನನಗೆ ಸಾಧ್ಯ ಆಗಲಿಲ್ಲ. ಹಾಗಾಗಿ ಮುಂದೆ ನಾವು ಪ್ರಯಾಣ ಬೆಳೆಸಿದ್ವಿ. ನೋಡಿ ಕಾಡು, ತೆಂಗಿನ ಮರ, ಅಡಿಕೆ ಮರ ತುಂಬಾ ಚೆನ್ನಾಗಿ ಕಾಣ್ತಾ ಇದೆ.
ಹೋರಾಟ ಮಾಡಿದವರ ಏನೋ.
ಇದೆಲ್ಲ ಸಿಲ್ವರ್ ಓಕು, ಆಮೇಲೆ ಸಾಗವಾನಿ ಮರಗಳೆಲ್ಲ ಕಾಣ್ತಾ ಇದೆ.
ಅಲ್ಲ ನಿನ್ನೆ ವರ್ಲ್ಡ್ ವಾರನ ಆಗತ್ತಲ್ಲ, ಒಂದು ವಾರನ ಆಯ್ತಲ್ಲ.
ಸಹ್ಯಾದ್ರಿ ಸಾಲು ಇದು. ನೋಡ್ತಾ ಇದ್ರೇನೆ ಅಷ್ಟು ಖುಷಿ ಅನಿಸೋವಂಥ ಪ್ರದೇಶ ಆಗಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ಈಗಲೇ ಒಂದು ಲೈಕ್ ಕೊಟ್ಬಿಡಿ, ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಒಂದ್ ವರ್ಲ್ಡ್ ವಾರ್ ಆಗತ್ತೆ ಅಂತ ಅಂದವನೆ, ಯಾವಾಗ ಅಂತ ಹೇಳಿಲ್ಲ ಅಷ್ಟೇ.
ಇಂಥ ಪ್ರಕೃತಿ ಮಡಿಲಲ್ಲಿರುವಂಥ ದೃಶ್ಯಗಳನ್ನ ನಿಮಗೆ ನಾನು ಕಟ್ಟಿಟ್ಟು ಬುತ್ತಿ ಥರ ಕೊಡ್ತೀನಿ.
ಅಲ್ಲ, ಮೋದಿ ಕಾಲದಲ್ಲಿ ವಾರ ಆಗತ್ತೆ ಅನ್ನೋದಂತೂ ಗ್ಯಾರಂಟಿ ಇತ್ತು.
ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ ನಿಮ್ಗೆ ಇಷ್ಟ ಆಯಿತು ಅಂದರೆ. ನಾನು ಹೇಳಿದ್ನಲ್ಲ ಅಣಗೇರಿ ಕಟ್ಟೆ ಅಂತ, ಆ ಊರು ಬಂದಿದೆ ನೋಡಿ. ಇದೆ ಇಲ್ಲೂ ಇಲ್ಲೊಂದು ದೇವಸ್ಥಾನ ಇದೆ.
ಇಲ್ಲಿ ದೇವ್ರದ್ದು ಒಳ್ಳೆ ಸತ್ಯ ಇದೆ, ಅಣಗೇರಿ ಕಟ್ಟೆ.
ಬಟ್ ನನಗೆ ಇವಾಗ ಟೈಮ್ ಇಲ್ಲದೆ ಇರೋದ್ರಿಂದ ನಾವು ಬೇಗ ಆ ದೇವಸ್ಥಾನಕ್ಕೆ ಹೋಗಬೇಕು, ಇಲ್ಲಾಂದರೆ ಅದು ಕ್ಲೋಸ್ ಮಾಡಿಬಿಡ್ತಾರೆ ಅಂದ್ಕೊಂಡು ಭಟ್ರು ಗೌ
ಮುಸ್ಲಿಂ ಎರಡು ಇದೆ.
ಗುರುಗಳು ಸಿಗೋದಿಲ್ಲ ಅಂತ ನಾವು ಅಲ್ಲಿಗೆ ಹೋಗದೆ ನೇರವಾಗಿ ಈ ದೇವಸ್ಥಾನಕ್ಕೆ ಬಂದ್ವಿ. ನೋಡಿ ಇಲ್ಲಿ ತನಕ ಬಸ್ ಬರತ್ತೆ. ಇದ್ರ ಮುಂದಕ್ಕೆ ನಾವು ಬಸ್ ಬರಲ್ಲ, ಈ ಊರಿಗೆ ನಡ್ಕೊಂಡೇ ಹೋಗಬೇಕು ನಾವು.
ಇಲ್ಲ ಅಂತಂದರೆ ನಾವು ಓನ್ ವೆಹಿಕಲಲ್ಲಿ ಬರ್ಬೋದು. ನಾವು ಹಾಗಾಗಿ ಓನ್ ವೆಹಿಕಲ್ ಮಾಡಿಕೊಂಡೇ ಬಂದ್ವಿ. ಹೀಗೆ ಇದು ಬೋರ್ಡ್ ಇರೋ ಕಡೆನೇ ನಾವು ಕ್ರಾಸ್ ಮಾಡಿಕೊಂಡ್ರೆ ಇನ್ನು ಒಳಗಡೆಗೆ ನಮಗೊಂದು ಐದಾರು ಕಿಲೋಮೀಟ್ರ್ ದೂರ ಅಂತ ಅನ್ಸುತ್ತೆ, ಐದು ಕಿಲೋಮೀಟ್ರ್ ದೂರ ಅಂತ ಅನ್ಸ್ ಅನ್ಕೋತಿದ್ದೀನಿ. ಅಷ್ಟು ದೂರ ನಡ್ಕೊಂಡು ಬರೋವಂಥವ್ರು ಜನಗಳು ಇದ್ದಾರೆ. ಭಕ್ತಿಯಿಂದ ಅದ್ಭುತ ಇವರೆಲ್ಲ ನೋಡಿ ನಡ್ಕೊಂಡೇ ಬಂದಿದ್ರು ಅವರು. ಹಾಗಾಗಿ ವಾಪಸ್ ಬರಬೇಕಾದ್ರೆ ನಾವು ಅವ್ರನ್ನ ಕರ್ಕೊಂಡು ಬಂದ್ವಿ ಶಿವಮೊಗ್ಗದ ತನಕ. ನೋಡಿ, ಇದೇ ದೇವಸ್ಥಾನ. ಈ ದೇವಸ್ಥಾನಕ್ಕೆ ಭದ್ರಕಾಳಿ ದೇವಸ್ಥಾನ ಅಂತ ಹೇಳ್ತಾರೆ. ಭದ್ರಕಾಳಿ ದೇವಸ್ಥಾನ ದೇವಿ ಇದೆ ಇಲ್ಲಿ. ಮತ್ತು ನಾಗಚವ ನಾಗದುರ್ಗಾ ಪರಮೇಶ್ವರಿ, ಸುಬ್ರಹ್ಮಣ್ಯ ದುರ್ಗಾ ಪರಮೇಶ್ವರಿ ಅಂತಲೂ ಒಂದು ದೇವಿನೂ ಇದೆ ಇಲ್ಲಿ. ಹಾಗೆ ಈಶ್ವರನ ಸಾನ್ನಿಧ್ಯನೂ ಕೂಡ ಇದೆ. ಇದು ಫಸ್ಟು ನಾವು ದೇವಸ್ಥಾನಕ್ಕೆ ಬಂದ್ವಿ. ಈ ನಾವು ಫಸ್ಟು ಇಲ್ಲಿಗೆ ಭದ್ರಕಾಳಿ ದೇವಸ್ಥಾನಕ್ಕೆ ನಾವು ಹೋಗಲಿಲ್ಲ. ಫಸ್ಟ್ ನಾವು ದುರ್ಗಾ ಪರಮೇಶ್ವರಿ ಹೋಗೋಣ ಅಂತ ಫಸ್ಟ್ ನೋಡ್ಕೊತ ಬಂದ್ವಿ. ಇನ್ನು ಗುರುಗಳು ಬಂದಿರಲಿಲ್ಲ. ನಾವು ಗುರುಗಳನ್ನ ನಾವು ದರ್ಶನ ಮಾಡಬೇಕು ಅಂತ ಅಂದ್ಕೊಂಡೇನೆ ನಾವು ಇಲ್ಲಿ ದೇವಸ್ಥಾನಕ್ಕೆ ಬಂದ್ವಿ. ಈಗ ತುಂಬ ಚೆನ್ನಾಗಿ ಹೇಳಿಕೆ ಆಗತ್ತೆ ಅಂತ ಅಂದ್ಬಿಟ್ಟು ಎಲ್ಲರೂ ಹೇಳಿದರು. ನೋಡೋಣ, ನಾವು ದರ್ಶನ ಮಾಡೋಣ, ಇಂಥ ಒಂದು ಸ್ಥಳನ ನಮ್ಮ ಪ್ರೇಕ್ಷಕರಿಗೂ ಪರಿಚಯ ಮಾಡಿಸೋಣ ಅನ್ನೋದು ನನ್ನ ಉದ್ದೇಶ ಆಗಿತ್ತು.
ದಕ್ಷಿಣ ಸ್ಮಶಾನ ಭದ್ರಕಾಳಿ.
ಹೆಂಗೂ ಹೋಗ್ತಾ ಇದ್ದೀವಲ್ಲ, ಅಲ್ಲಿ ಮ ದುರ್ಗಾ ಪರಮೇ ಭದ್ರಕಾಳಿ ದೇವಸ್ಥಾನ ಇದು ಎದುರುಗಡೆ ಇದೆ ನೋಡಿ, ಅದು ಈಶ್ವರನ ದೇವಸ್ಥಾನ ಇರೋದು. ಬಲಭಾಗದಲ್ಲಿ ಮಠ ಇರೋದು, ಗುರುಗಳು ಕುತ್ಕೊಳ್ಳೋವಂಥ ಸ್ಥಳ. ಈ ಕಡೆ ಬಂದರೆ ಇದು ಸುಬ್ರಹ್ಮಣ್ಯೇಶ್ವರನ ದೇವಸ್ಥಾನ ಇದೆ. ಇಲ್ಲಿ ನಾವು ತಡೆ ಹೊಡೆಯೋದಕ್ಕೆ ಅಂತ ಅಂದ್ಬಿಟ್ಟು ತೆಂಗಿನಕಾಯಿನ, ಸಿಪ್ಪೆಕಾಯಿನ ತ್ರಿಶೂಲಕ್ಕೆ ಚುಚ್ಚಿರ್ತಾರೆ, ನಿಂಬೆಹಣ್ಣು ಚುಚ್ಚಿರ್ತಾರೆ.
ಹ್ಞೂ, ಅದೇ ತಗೊಂಡು ತಗೊಂಡು ದೇವಸ್ಥಾನದ ಒಳಗಡೆ ತೊಗೊಂಡೋಗಂಗಿರಲ್ಲ.
ಅದೆಲ್ಲ ತಡೆ ಹೊಡೆಯುವಂಥ ಕೆಲಸ ಜಾಗ ಆಗಿರುತ್ತೆ ಅದು.
ಹ್ಞೂ.
ಇಲ್ಲಿ ನೋಡಿ ನಾಗಸುಬ್ರಹ್ಮಣ್ಯೇಶ್ವರನ ಸಾನ್ನಿಧ್ಯ ಇದೆ ನೋಡಿ, ಹತ್ತಿರದಿಂದ ತೋರಿಸ್ತೀನಿ. ಇಲ್ಲೆಲ್ಲ ನಾಗರಕಲ್ಲನ್ನೇ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಶ್ರೀ ಮಂಡಲ ನಾಗ ಅಂತ ಅಲ್ಲಿ ಬೋರ್ಡ್ ಹಾಕಿತ್ತು. ಇದನ್ನು ಪ್ರದಕ್ಷಿಣೆ ಮಾಡ್ಕೊಂಡು ಬಂದ್ಬಿಡೋಣ ನಾವು.
ಸುಬ್ರಹ್ಮಣ್ಯೇಶ್ವರ ಕಾಪಾಡು.
ಆ ಪ್ರಕೃತಿ ಮಡ್ಲಲ್ಲಿರುವಂಥ ಆದ್ದರಿಂದ ನಮಗೆ ಹೋಗೋ ಹೋಗಿದ್ದಾಗಲೂ ತುಂಬಾ ಖುಷಿ ಆಯಿತು ನಮಗೆ. ಏನೋ ಒಂದು ಪಾಸಿಟಿವ್ ವೈಬ್ಸ್ ಬಂದಂಗೆ ಅನಿಸ್ತು. ಬೆಳಗ್ಗೆ ಐದೂವರೆಗೆ ಅಭಿಷೇಕ ಸ್ಟಾರ್ಟ್ ಆಗತ್ತಂತೆ. ಐದು ಐದೂವರೆಯಿಂದ ಏಳು ಗಂಟೆ ತನಕ ಪೂ ದೇವಸ್ಥಾನ ತೆಗ್ದಿರತ್ತೆ. ಏಳುವರೆಯಿಂದ ಎಂಟೂವರೆ ತನಕ ತೆಗ್ದಿರಲ್ಲ ದೇವಸ್ಥಾನ. ಯಾಕೆಂದ್ರೆ ಅವಾಗ ತಿಂಡಿಗೆ ಹೋಗಿರ್ತಾರೋ ಏನು ಕತೆನೋ ಗೊತ್ತಿಲ್ಲ. ಆಮೇಲೆ ಎಂಟೂವರೆಯಿಂದ ಮಧ್ಯಾಹ್ನ ಒಂದು ಗಂಟೆ ಒಂದೂವರೆ ತನಕನೂ ದೇವಸ್ಥಾನ ತೆಗ್ದಿರತ್ತೆ. ಆಮೇಲೆ ಮತ್ತೆ ತೆಗ್ದಿರಲ್ಲ. ಮತ್ತು ನಾಲ್ಕು ಗಂಟೆ ಏನೋ ತೆಗೆದು ಒಂದು ಒಂದು ಗಂಟೆ ಟೈಮ್ ಅಷ್ಟೇ ತೆಗ್ದ್ಬಿಟ್ಟು ಮುಚ್ಚಿಬಿಡ್ತಾರಂತೆ. ಆರು ಗಂಟೆ ಒಳಗಡೆ ಮುಚ್ಚಿಬಿಡ್ತಾರಂತೆ. ಇದೇ ಮಠ.
ಇದು ದೇವಸ್ಥಾನ, ಸುಬ್ರಹ್ಮಣ್ಯ ದುರ್ಗಾ ಪರಮೇಶ್ವರಿ ದೇವಸ್ಥಾನ ದೇವಸ್ಥಾನದ ಭಾಗ ಇದೇ. ದೇವಿ ಈ ಈ ದೇವಸ್ಥಾನದಲ್ಲಿ ಈ ದೇವಿನೇ ಮುಖ್ಯವಾದಂಥ ಪೂಜೆಗೊಳಗೊಂತ ಅಂತ ದೇವಸ್ಥಾನ ಆಗಿರುತ್ತೆ. ಒಂದು ಸತಿ ಪ್ರದಕ್ಷಿಣೆ ಹಾಕೊಂಬಂದ್ಬಿಡೋಣ. ಇದು
ಭೈರವ ನಾಗ ನಾಗಲಿಂಗೇಶ್ವರ ಎಂಬ
ಈಶ್ವರನ ಸಾನ್ನಿಧ್ಯ, ಭೈರವನಾಗ. ಬಟ್ ಇಲ್ಲಿ ಪ್ರದಕ್ಷಿಣೆ ಹಾಕೋಕ್ಕಾಗಲಿಲ್ಲ ನನಗೆ, ಹಾಗಾಗಿ ನಾನು ಇಷ್ಟನ್ನೇ ತೋರಿಸ್ಕೊಡ್ತಾ ಇದ್ದೀನಿ. ತುಂಬ ಗಿಡಗಂಟೆಗಳೆಲ್ಲ ಬೆಳ್ಕೊಂಡಿತ್ತು, ನನಗೆ ಹೆದರಿಕೆ ಆಯಿತು ಅಲ್ಲಿ ಕಾಲಿಡೋಕ್ಕೆ, ಪ್ರದಕ್ಷಿಣೆ ಹಾಕೋಕ್ಕಾಗಲಿಲ್ಲ. ಶ್ರೀ ಆದಿಶಕ್ತಿ ಸುಬ್ರಹ್ಮಣ್ಯ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಆಗಿರುತ್ತೆ. ಗಾಣಿ ಮಕ್ಕಿ ಅಂತ ಬೋರ್ಡ್ ಇತ್ತಲ್ಲಿ. ಈ ಭಟ್ರು ಕೂಡ ಇಲ್ಲಿ ಹೇಳಿಕೆ ಹೇಳ್ತಾರೆ ಅಂತ ಕಾಣುತ್ತೆ, ಗೊತ್ತಿಲ್ಲ ನನಗೆ. ಇದೇ ಮುಖ್ಯದ ದೇವಸ್ಥಾನ. ಮುಂದ್ಗಡೆ ಲಿಂಗರೂಪಿಯಾಗಿ ತಾಯಿ ಕೂತಿದ್ದಾಳೆ. ದುರ್ಗಾ ಪರಮೇಶ್ವರಿಗೆ ಲಿಂಗರೂಪಿ ಅಂತ ಅನ್ಕೋಬೇಡಿ, ಇಲ್ಲಿ ಅಭಿಷೇಕ ಆಗೋದೇ ಲಿಂಗ ರೂಪದಲ್ಲಿ. ದೇವಿಗೆ ಅಲಂಕಾರ ಮಾತ್ರ ಇರುತ್ತೆ. ಅಭಿಷೇಕ ಪೂಜೆಗಳೆಲ್ಲನೂ, ಪೂಜೆ ಎರಡಕ್ಕೂ ಇರುತ್ತೆ, ಅಭಿಷೇಕ ಮಾತ್ರ ಲಿಂಗರೂಪಿನಲ್ಲೇ ಇರುತ್ತೆ. ನೋಡಿ, ಕೆಳಗಡೆ ಲಿಂಗರೂಪಿಯಲ್ಲಿ ಇದ್ದಾಳೆ ತಾಯಿ ಆದಿಶಕ್ತಿ ದುರ್ಗಾ ಸುಬ್ರಹ್ಮಣ್ಯ
ಭಟ್ರೆ, ತಮ್ಮ ಹೆಸರು?
ರಮೇಶ್.
ದುರ್ಗಾ ಪರಮೇಶ್ವರಿ ಅಂತ.
ರಮೇಶ್ ಅಂತ. ಈ ಸ್ಥಳದ ಬಗ್ಗೆ ಒಂದು ಸ್ವಲ್ಪ ವಿವರಣೆ ತಿಳಿಸಿ ಭಟ್ರೆ. ಗುರುಗಳ ಹೆಸರೇನು?
ಅಭಯಶಂಕರ ಸ್ವಾಮಿ.
ಹಾಂ, ಅಭಯಶಂಕರ ಸ್ವಾಮೀಜಿ.
ಅಭಯಶಂಕರ ಸ್ವಾಮಿ.
ಎಷ್ಟು ವರ್ಷದಿಂದ ಇದು ದೇವಸ್ಥಾನ ಪ್ರಾರಂಭ ಆಯಿತು?
ದೇವಸ್ಥಾನ ಅಂದರೆ ಹಿಂದೆ ಒಂದು ಒಂದು ಇಪ್ಪತ್ತು ವರ್ಷ ಮೇಲೆ ಆಯಿತು.
ಇಪ್ಪತ್ತು ವರ್ಷ ಆದ್ಮೇಲೆ ಆಗಿದೆ. ಹಾಂ
ಹಿಂದೆ ಉದ್ಭವ ಲಿಂಗ ಇತ್ತಂತೆ ಒಂದು ದೇವಿ ಲಿಂಗ ಅಡಿಗಡೆ ಇತ್ತಂತೆ.
ಹಾಂ ಹಾಂ
ಅದು ಉದ್ಭವ ಆಗುತ್ತೆ ಅಂತ ಆಗಿತ್ತು, ಬರಲಿಲ್ಲ. ಆ ನಂತರದಲ್ಲಿ ಪ್ರತಿಷ್ಠಾಪನೆ ಮಾಡಿದ್ರು ಪೇಜಾವರ ಶ್ರೀಗಳಿಂದ.
ಪೇಜಾವರ ಶ್ರೀಗಳ ಪ್ರತಿಷ್ಠಾ.
ಪೇಜಾವರ ಶ್ರೀಗಳಿದ್ರಲ್ಲ, ಅವರಿಂದ ಪ್ರತಿಷ್ಠಾಪನೆ ಆಯಿತು.
ಹ್ಞೂ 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 ಹ್ಞೂ
ಇದು ಆದಿಶಕ್ತಿ ಸುಬ್ರಹ್ಮಣ್ಯ ದುರ್ಗಾ ಪರಮೇಶ್ವರಿ ಅಮ್ಮ
ಹ್ಞೂ ಹ್ಞೂ ಹ್ಞೂ
ದೇವಿ,
ದೇವಿ ಅಲ್ಲಿ ಭದ್ರಕಾಳಿ, ಆದಿಶಕ್ತಿ, ಸುಬ್ರಹ್ಮಣ್ಯ, ದುರ್ಗಾ ಪರಮೇಶ್ವರಿ ಮತ್ತು ಭದ್ರೇಶ್ವರನ ನಾಗಲಿಂಗೇಶ್ವರ,
ಸುಬ್ರಹ್ಮಣ್ಯ ದುರ್ಗಾ ಪರಮೇಶ್ವರಿ, ನಾಗಲಿಂಗ ಭೈರವ ನಾಗಲಿಂಗೇಶ್ವರ,
ಭೈರವ ನಾಗಲಿಂಗೇಶ್ವರ, ಮೂರು ನಾಲ್ಕು ಸ್ವ ದೇವರು ಇಲ್ಲಿ ಪ್ರತಿಷ್ಠಾಪನೆ ಆಗಿದೆ.
ಕೃಷ್ಣ ನಾಗ, ಮತ್ತು ಈ ಕಡೆ ಈಶಾನ್ಯ ಈ ರೀತಿ ದಕ್ಷಿಣಕ್ಕೆ ಗುರು ದತ್ತಾತ್ರೇಯ, ಪಶ್ಚಿಮಕ್ಕೆ ಗಣಪತಿ, ಉತ್ತರಕ್ಕೆ ವೀರಭದ್ರ,
ಹಾಂ, ಕೃಷ್ಣನಾಗ. ಹಾಂ. ಪಶ್ಚಿಮಕ್ಕೆ ಗಣಪತಿ, ಉತ್ತರಕ್ಕೆ ವೀರಭದ್ರ.
ಹಾಂ, ಮತ್ತು ಕಲ್ಕುಡ್ಕ
ಹ್ಞೂ. ಕಲ್ಕುಡ್ಕ. ಕಲ್ಕುಡ್ಕ ಎಲ್ಲಿದೆ?
ಇಲ್ಲಿದೆ ಪಕ್ಕಕ್ಕೆ ಎದುರು ಕಲ್ಲಿನ ದೇವಸ್ಥಾನ.
ಹೌದಾ? ಹಾಂ ಹಾಂ ಹಾಂ
ಪಂಜುರ್ಲಿ ನಮ್ಮ ಮನೆ ಒಳಗೆ ಇಟ್ಕೊಂಡಿದ್ದೀವಿ ಅದನ್ನು, ಹೊರಗಡೆ ಪಕ್ಕಕ್ಕೆ ಪಂಜುರ್ಲಿ ಮನೆ ಒಳಗೆ ಇಟ್ಕೊಂಡಿದ್ದೀವಿ.
ಹಾಂ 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 ಹಾಂ
ಏನೂ ಇರಲಿಲ್ಲ ಮುಂಚೆ, ಒಂದು ಇದೇ ರೂಪ ಇತ್ತು ಅಷ್ಟೇ, ಕಟ್ಟೆ ರೂಪವಾಗಿ ಇತ್ತು.
ತಟ್ಟೆ ಇದ್ರೆ ಕೊಡ್ತೀರಾ? ತಟ್ಟೆ.
ಹಾಂ ಹಾಂ
ಆನಂತರ ಅವ್ರ ಮೈ ಮೇಲೆ ದರ್ಶನ ಆಯಿತು, ಅದು ದೇವರು ಇದಾಗಿ ಒಲ್ಮೆ ಆಗಿ ದೇವಸ್ಥಾನ ಎಲ್ಲ ಕಟ್ಟಿ
ಹಾಂ ಹಾಂ. ಸ್ವಾಮಿಗಳ ಮೈ ಮೇಲೆ ದರ್ಶನ ಆಯಿತು.
ದರ್ಶನ ಆಗಿತ್ತು.
ಹಾಂ ಹಾಂ.
ಆನಂತರ
ಆಮೇಲಿಂದ ದೇವ್ರ.
ಆಮೇಲಿಂದ ಅಭಿವೃದ್ಧಿ ಆಗ್ತಾ ಬಂತು.
ಹಾಂ, ದುರ್ಗಾ ಪರಮೇಶ್ವರಿ ಆಗಿದ್ದ ಭದ್ರಕಾಳಿನ?
ಸುಬ್ರಹ್ಮಣ್ಯ ದುರ್ಗಾ ಪರಮೇಶ್ವರಿ,
ಸುಬ್ರಹ್ಮಣ್ಯ ದುರ್ಗಾ ಪರಮೇಶ್ವರಿ. ಹಾಂ ಹಾಂ ಹಾಂ.
ಸುಬ್ರಹ್ಮಣ್ಯ ದುರ್ಗಾ ಪರಮೇಶ್ವರಿ ಒಟ್ಟಿಗೆ ಇದೆ.
ಸುಬ್ರಹ್ಮಣ್ಯ ದುರ್ಗಾ ಒಟ್ಟಿಗೆ ಇರೋದು. ಹಾಂ, ಅದೇ ಇಲ್ಲಿ ಇಲ್ಲಿದೆಯಲ್ಲ.
ಇಲ್ಲ, ಇದರಲ್ಲೇ ಲಿಂಗದಲ್ಲಿ ದೇವಿ ಹೆಸರೇ ಸುಬ್ರಹ್ಮಣ್ಯ ದುರ್ಗಾ ಪರಮೇಶ್ವರಿ.
ಹಾಂ ಹಾಂ, ಸರಿ ಸರಿ. ಲಿಂಗನೂ ಇದೆ ಮುಂದ್ಗಡೆ.
ಮುಂದ್ಗಡೆ ಲಿಂಗ, ಒಂದೇ ಶಕ್ತಿ.
ಹಾಂ ಹಾಂ ಹಾಂ
ಅಲಂಕಾರ ಮೂರ್ತಿಗೆ, ಅಭಿಷೇಕ ಎಲ್ಲ ಲಿಂಗಕ್ಕೆ.
ಹಾಂ ಹಾಂ. ಲಿಂಗಕ್ಕೆ. ಹಾಂ ಹಾಂ. ಅದೇ ಅಮಾವಾಸ್ಯೆ ಹುಣ್ಣಿಮೆಲಿ ವಿಶೇಷತೆ ಇರುತ್ತೆ ಅನ್ನೋ ಅನ್ಸುತ್ತಲ್ಲ?
ನಿತ್ಯ ದೇವಿಗೆ ಸೇವೆ ಇರುತ್ತೆ, ನಿತ್ಯ ಪೂಜೆ ಇರುತ್ತೆ.
ಪ್ರತಿದಿನ ಸೇವೆ.
ಪ್ರತಿ ದಿವಸ ಎರಡೂವರೆವರೆಗೆ ದೇವಸ್ಥಾನ ತೆರೆದಿರುತ್ತೆ.
ಬೆಳಗ್ಗೆ ಎಷ್ಟು ಗಂಟೆಯಿಂದ?
ಬೆಳಗ್ಗೆ ಎಂಟೂವರೆಯಿಂದ, ಬೆಳಗ್ಗೆ ಐದು ಗಂಟೆಗೆ ಅಭಿಷೇಕ ಎಲ್ಲ ಆಗುತ್ತೆ. ಐದು ಗಂಟೆಗೆ
ಹಾಂ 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 ಹಾಂ.
ಅಭಿಷೇಕ ಪೂಜೆ ಆಗಿ ಏಳು ಗಂಟೆ ಬಾಗಿಲು ಹಾಕ್ತೀವಿ.
ಹ್ಞೂ
ಆನಂತರ ಮತ್ತೆ ಎಂಟೂವರೆ ತೆಗೆದ್ರೆ ಎರಡು ಗಂಟೆವರೆಗೆ ಓಪನ್.
ಹ್ಞೂ. ಓಪನ್ ಇರುತ್ತೆ. ಸಂಜೆ?
ಸಂಜೆ ಜನ ಇಲ್ಲಿ ಕಡಿಮೆ ಇರ್ತಾರೆ, ಹಳ್ಳಿ ಆದ್ದರಿಂದ ಸಂಜೆ ಒಂದು ಆರು ಗಂಟೆ ಏಳು ಗಂಟೆವರೆಗೆ
ಹಾಂ, ಹಳ್ಳಿ ಆದ್ದರಿಂದ. ಹಾಂ ಹಾಂ, ಸರಿ ಸರಿ.
ಪ್ರತಿನಿತ್ಯ ಭಕ್ತಾದಿಗಳ ಸಂಖ್ಯೆ ಜಾಸ್ತಿ.
ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಇದೆ ಇಲ್ಲಿ ದೇವಸ್ಥಾನ.
ಇಪ್ಪತ್ತೈದಲ್ಲ, ಈ ಹಿಂದಿನಿಂದನೇ ದೇವಸ್ಥಾನ ಇತ್ತಂತೆ.
ಹಾಂ
ಯಾವ ನಮಗೇನು ಇದಾಗಿಲ್ಲ.
ಹಾಂ.
ಅಭಿವೃದ್ಧಿ
ನಾವು ಅಭಿವೃ ಪ್ರ ಪ್ರಖರತೆಗೆ ಬಂದಿದ್ದು ಇವ ಇಪ್ಪತ್ತು ವರ್ಷದ ಹಿಂದೆ.
ಇಪ್ಪತ್ತೈದು ನಲವತ್ತು ವರ್ಷನೇ ಆಯಿತು.
ಹ್ಞೂ ಹಾಂ ಹಾಂ ಹಾಂ
ನಾವು ಕಟ್ಟೆ ರೂಪವಾಗಿ ಪೂಜೆ ಮಾಡ್ತಾ ಬಂದಿದ್ವಿ.
ಹಾಂ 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 ಹಾಂ.
ಆನಂತರ ಹಾಂ ಕೊಟ್ಟು
ಇದು ಈ ವಿಗ್ರಹ
ಅದು ದ್ವಾರಪಾಲಕ.
ಕೇತುನಾ?
ಹಾಂ ಹಾಂ ಯಾವುದು?
ಕೇತು ದೇವ್ರ, ರಾಹು ಕೇತು.
ಹ್ಞೂ.
ದತ್ತಾತ್ರೇಯ ನಮಃ.
ಗಣಪತಿ ಸತ್ಯ ಗಣಪತಿಯೇ ನಮಃ. ಓಂ ಶ್ರೀ ಸತ್ಯ ಗಣಪತಿಯೇ ನಮಃ. ನಿಧಿ ಕುಂಭ ಷಡದ್ವಾರ ಸ್ಥಾಪನೆ. ಶ್ರೀ ಆದಿಶಕ್ತಿ ಸುಬ್ರಹ್ಮಣ್ಯ ದುರ್ಗಾ ಪರಮೇಶ್ವರಿ ದೇವಸ್ಥಾನ, ಗಾಣಿಮಕ್ಕಿ. ಗುರುಗಳು ಪೇಜಾವರ ಶ್ರೀಗಳು. ಭಟ್ರೆ, ಇಲ್ಲಿ ಬಳೆಯನ್ನು ಕೊಡೋದಿದೆಯಾ? ಬಳೆಯನ್ನು ದೇವರಿಗೆ ಹರಕೆ ಕೊಡೋದಿದೆಯಾ? ಹೆಂಗೆ?
ಹರಕೆ ಅಂದರೆ ಮೊದಲು ಪೂಜೆ ಮಾಡ್ತಾರಲ್ವ, ಉಡಿ ತುಂಬಿಸಿ.
ಹಾಂ, ಮಡ್ಲಿ ತುಂಬ.
ಅದು ಇದು ಸುಬ್ರಹ್ಮಣ್ಯ ದುರ್ಗಾ ಪರಮೇಶ್ವರಿ ಆದ್ದರಿಂದ ಮೊದಲಕ್ಕಿ ಕೊಡ್ತಾ ಒಂದು ಬೆಳ್ಳಿ ನಾಗರ್ಪಣೆಯನ್ನು ಇಟ್ಟು ಒಪ್ಪಿಸ್ತಾರೆ.
ಹಾಂ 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 ಹಾಂ
ನಾಗದೋಷಕ್ಕೂ ಮಾ ಇದಾಗುತ್ತೆ, ಪರಿಹಾರ ಆಗುತ್ತೆ.
ಹ್ಞೂ, ಪರಿಹಾರ, ನಾಗದೋಷ ಪರಿಹಾರ ಆಗತ್ತೆ ಅಂತ.
ಮತ್ತು ಸಂತಾನ ಇಲ್ಲದಿದ್ದವರಿಗೆ ಭಾಳಷ್ಟು ಸಂತಾನವನ್ನು ಅನುಗ್ರಹಿಸಿದ್ದಾರೆ ತುಂಬ.
ಹಾಂ ಹಾಂ ಹಾಂ
ಅದಕ್ಕೆ ಮಗು ಮತ್ತು ತಾಯಿನ ಸೇರಿಸಿ ತುಲಾಭಾರ ಸೇವೆ ಕೊಡ್ತಾರೆ.
ಹ್ಞೂ, ತುಲಾಭಾರ. ಹಾಂ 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 ಯಾವಾಗ ಆಗುತ್ತೆ ತುಲಾಭಾರ?
ವರ್ಷಕ್ಕೊಂದು ಸತಿ ಆಗುತ್ತೆ ಅದು ತುಲಾಭಾರ, ವರ್ಷಕ್ಕೊಂದು ಸತಿ ಆಗುತ್ತೆ. ಜಾತ್ರೆಯಲ್ಲಿ ಆಗುತ್ತೆ. ಈ ಸತಿ ಇದು ವಿಜಯದಶಮಿ ದಿವಸ ಆಗುತ್ತೆ
ವಿಜಯದಶಮಿ ದಿನ ವಿಶ್ ವಿಶೇಷ ತುಲಾಭಾರ ಸೇವೆ.
ತುಲಾಭಾರ ಸೇವೆ. ತುಲಾಭಾರ ಸೇವೆ ನವರಾತ್ರಿಯಲ್ಲಿ ಚಂಡಿ ಹೋಮ, ತುಲಾಭಾರ ಸೇವೆ ಎಲ್ಲ ಕಾಯಂ ಇರುತ್ತೆ.
ಹಾಂ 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 ಹ್ಞೂ ಹ್ಞೂ ಸುಬ್ರಹ್ಮಣ್ಯ ಆದಿಶಕ್ತಿ ದುರ್ಗಾ ಪರಮೇಶ್ವರಿ.
ಆಯಿತಾ? ಆಗ ಆದಿಶಕ್ತಿ ಸುಬ್ರಹ್ಮಣ್ಯ ದುರ್ಗಾ ಪರಮೇಶ್ವರಿ,
ಆದಿಶಕ್ತಿ ಸುಬ್ರಹ್ಮಣ್ಯ ದುರ್ಗಾ ಪರಮೇಶ್ವರಿ.
ದುರ್ಗಾ ಪರಮೇಶ್ವರಿ ನಾಮನೇ ಆಗಿ ಬಂದಿದೆ.
ಹ್ಞೂ
ದೇವಿಯಲ್ಲಿ ಕಂದ ಮಾತೆ ಅಂತಾರಲ್ಲ, ಹಾಗೆ ಹಾಗಾಗಿ ಪವರ್ಫುಲ್.
ಹಾಂ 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 ಹಾಂ
ಇಲ್ಲೇ ತಪಾಸ್ ಮಾಡಿದ್ರಂತೆ ತಟಿವಟು ಮಹಾಮುನಿ ಅಂತ ತಪಾಸ್ ಮಾಡಿದ ಮಹಾಮುನಿ ತಪಾಸ್ ಮಾಡಿದಂಥ ಜಾಗ ಅಂತ ಹೇಳ್ತಾರೆ.
ಹಾಂ ತಟಿಬಟ್ಟು ಮಹಾಮುನಿ. ಹಾಂ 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 ಹಾಂ
ತುಂಬ ಪವರ್ಫುಲ್ ಶಕ್ತಿ
ಹೌದ್ರಾ? ನಾವು ಹೇಳ್ದೇನೆ ಗುರುಗಳಿಗೆಲ್ಲ ಗೊತ್ತಾಗತ್ತೆ. ನಮ್ಮ ಕಷ್ಟ ಹೇಳ್ದೇನೆ ತಾಯಿ ನಾಗಸಿಂಹಾಸನದ ಮೇಲೆ ಕೂತಿದಾರಲ್ಲ ಅವರು. ಹ್ಞೂ, ಕಮಂಡ ಇದು ದಂಡ ಇಟ್ಕೊಂಡು ಕುತ್ಕೊಂಡಿದ್ದಾರೆ.
ಹೇಳಿ ನಮಗೆ ತುಂಬ ಶಕ್ತಿ.
ಹಾಂ ಹಾಂ ಹಾಂ
ಅದು ಎದುರುಗಡೆ ಇದೆಯಲ್ಲ, ಅದು ಮಶಾನ ಭದ್ರಕಾಳಿ, ಸ್ಮಶಾನ ಭದ್ರಕಾಳಿ, ಗೋಕರ್ಣ ಅಲ್ಲೆಲ್ಲ ಇದೆಯಲ್ಲ ಅದು.
ಭದ್ರಕಾಳಿ. ಹಾಂ, ಸ್ಮಶಾನ ಭದ್ರಕಾಳಿ. ಹ್ಞೂ ಹ್ಞೂ ಹಾಂ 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 ಹ್ಞೂ
ಆ ಗುರುಗಳು ನಮಗೆ ಎಲ್ಲಾನು ಡೀಟೇಲಾಗಿ ವಿಚಾರಗಳೆಲ್ಲ ತಿಳಿಸ್ಕೊಟ್ರು. ಇಲ್ಲಿ ಹೋಮ ಹವನಾದಿಗಳನ್ನು ಕೂಡ ನಡೆಯುತ್ತೆ ಅಂತ ಕಾಣುತ್ತೆ. ಯಾಗ ಮಾಡ್ತಾಯಿದ್ರು, ನಾವು ಹೋದಾಗ್ಲೂ ಸ್ಟಾರ್ಟ್ ಮಾಡ್ತಾ ಇದ್ರು. ನಾವು ಅಲ್ಲಿವರೆಗೂ ಇದನ್ನೆಲ್ಲ ನೋಡ್ಕೊಂಬರೋಣ ಅಂತ ಬಂದ್ವಿ.
ಓಂ ಶ್ರೀ ಕಲ್ಕುಡ್ಕ ವರ್ಧೇ ನಮಃ.
ಈಶ್ವರನ ಗುಡಿಯಲ್ಲಿ ಲಿಂಗರೂಪಿಯಾಗಿದ್ದಾನೆ ಭಗವಂತ ನಾಗಲಿಂಗೇಶ್ವರ. ಓ, ಇದು ಕಲ್ಕುಡ್ಕ, ಕಲ್ಕುಡ್ಕ ದೇವರದು ಸ್ತಂಭಗಳಿದೆ ಇಲ್ಲಿ. ಬಾಗಿಲು ಮುಚ್ಚಿತ್ತು ನಾವು ಹೋದಾಗ, ಏನು ತೆಗ್ದಿರಲಿಲ್ಲ, ಬಟ್ ಹಾಗೆ ನಾವು ದರ್ಶನ ಮಾಡ್ಕೊಂಡು ಬಂದ್ವಿ. ಪಂಜುರ್ಲಿನ ಅವ್ರ ಮನೇಲಿ ಇಟ್ಕೊಂಡಿದಾರಂತೆ ದೇವರನ್ನ.
ಈಗ ಯಜಮಾನಸ್ಯ ಸಹ ಕುಟುಂಬಸ್ಯ ಅಂತ ಯಾರೇ ಆಗಲಿ ಮನೇಲಿ ಯಜಮಾನರನ್ನ ಕೇಳ್ತಾರೆ ಬಿಟ್ರೆ
ಹೌದೌದು.
ಇದು ನಮಗೆ ಭದ್ರಕಾಳಿ
ನಮ್ಮನ್ನು ಕೇಳಿ ಬರಲ್ಲ.
ಹಾಂ ಹಾಂ.
ದೇವಸ್ಥಾನ, ಕಾಳಿದೇವಿ ದಕ್ಷಿಣ
ಅವ್ರನ್ನ ಕೇಳಿ, ಅವರೆಲ್ಲ ಹೇಳ್ತಾರೆ, ಅವ್ರಿಗೆ ಗೊತ್ತಿರುತ್ತೆ.
ಹ್ಞೂ, ಅಲ್ಲ ಬ್ಯುಸಿ ಇದ್ದಾರಲ್ಲ ಅಂತ ಅವ್ರು ಯಾರನ್ನಾರು ಕೇಳಿ ಅಲ್ಲಿ ಅಂದರು.
ಸ್ಮಶಾನ, ಸ್ಮಶಾನ ದಕ್ಷಿಣ ಕಾಳಿ ಅಂತ
ಕೇಳಿದೆ, ಯೂಟ್ಯೂಬ್ ಮಾಡ್ಬೋದಾ ಅಂತಲೂ ಕೇಳಿದೆ.
ದೇವಿ ಹೆಸರು ಅಂತ ಆಗಿತ್ತು.
ವಿಡಿಯೋ ಮಾಡಿ, ತೊಂದರೆ ಇಲ್ಲ.
ಹಾಂ.
ಮತ್ತೆ ಸ್ಥಳದ ಬಗ್ಗೆ ನಾನು ಡೀಟೇಲ್ಸ್
ಅಲ್ಲಿ ಪೂಜೆ ಮಾಡಿಸ್ಕೊಂಡು ಬಂದು ನಮ್ಗೇನಾದ್ರು ನೆರವೇರಿಸ್ಕೊಡೋದಿದ್ರೆ
ತಾಯಿ ಜಗನ್ಮಾತೆ ಜಗದ್ರಕ್ಷಕೆ ಜಗಜ್ಜನನಿ.
ನಿಮ್ಮ ಪರ್ಮಿಷನ್ ಗೊತ್ತಾಯ್ತು, ನಂಗೆ ಗೊತ್ತಿಲ್ಲಲ್ಲ ಇನ್ನು.
ತಾಯಿನ ಇಲ್ಲಿ ಅದನ್ನು ನಮಗೆ ಉಚ್ಚಾರಣೆ ಮಾಡಿ ಮಂತ್ರೋಪದೇಶದಿಂದ ಆಗಿ ಒಂದು ಮಂತ್ರಿಸಿ ಕೊಡ್ತಾರೆ.
ಹಾಂ.
ಎಲ್ಲಿ ಮೇಡಮ್ ನಿಮ್ಮದು? ಏನು ನಿಮ್ಮದು ಯೂಟ್ಯೂಬ್ ಚಾನಲ್ ಹೆಸರೇನು?
ಇದು ದ್ವಾರಪಾಲಕರು
Sarala Mysore ಅಂತ.
Sarala Mysore ಅಂತ.
ಸ್ಥಾಪನೆ ಆಗಿದ್ದಾರೆ.
ಹಾಂ ಹಾಂ, ಬರುತ್ತೆ.
ಏನು ಇದ್ರಲ್ಲಿ ಬರುತ್ತೆ ಹೊಡೆದ್ರೆ?
ಇಲ್ಲೂ ಕೂಡ ಹರೀಶ್ ಭಟ್ರು ಅಂತ ಇದ್ದರು.
ದೇವಸ್ಥಾನದ್ದು ಇರುತ್ತೆ, ಅಡುಗೆದು ಇರುತ್ತೆ.
ಅವರು ನಾವು ಕೆಲವು ವಿಚಾರ
ಹೌದಾ?
ಹಾಂ.
ಮಾತಾಡಿದ್ವಿ.
ನೋಡ್ತೇನೆ.
ಈ ಸ್ಥಳಕ್ಕೆ ಬರೋಕ್ಕೆ ಬೆಂಗಳೂರಿಂದ ಸುಮಾರು ಇನ್ನೂರೈವತ್ತು ಕಿಲೋಮೀಟ್ರು ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಶಿವಮೊಗ್ಗದಿಂದ ಐವತ್ತು ಕಿಲೋಮೀಟ್ರ್ ಆಗುತ್ತೆ, ಐವತ್ತು ಐವತ್ತೆರಡು ಕಿಲೋಮೀಟ್ರು ಅಂತ ಹೇಳ್ತಾರೆ. ಅದನ್ನು ನಾವು ಆನಂದಪುರ ಮಾರ್ಗವಾಗೇ ಬರಬೇಕು.
ಪ್ರಕೃತಿ ಮಧ್ಯದಲ್ಲಿ ಯಾವುದೇ
ಚಾಮುಂಡೇಶ್ವರಿ ಎಲ್ಲಿ ಮೈಸೂರಲ್ಲಿ?
ಗೊಂದಲಗಳಿಲ್ಲದೆ ಆರಾಮಾಗಿ ಒಂದಿನ ನಾವು ಕಾಲ ಕಳಿಬೋದು ಆನಂದಪುರ ಮಾರ್ಗವಾಗಿ ಬಂದರೆ ಇದು ಅಣಗೇರಿ ಕಟ್ಟೆ ಹತ್ರ ನಾವು ಕ್ರಾಸ್ ತೊಗೋಬೇಕು.
ಮೈಸೂರಲ್ಲಿ ಸಿಟಿ ಮಧ್ಯದಲ್ಲೇ ಇರೋದೆ ಅಮ್ಮನ ಮನೆ. ನಾವಿರೋದು ಶಿವಮೊಗ್ಗ. ತವ್ರ ಮನೆ ಮೈಸೂರು, ವಿನೋಬ ನಗರ ಶಿವಮೊಗ್ಗದಲ್ಲಿ.
ಆನಂದಪುರದಲ್ಲಿ ಕ್ರಾಸ್ ತೊಗೊಂಡು ಅಣಗೇರಿ ಕಟ್ಟೆಗೆ ಹೋಗಿ
ಶಿವಮೊಗ್ಗ ಶಿವಮೊಗ್ಗದಲ್ಲಿ ಹೌದಾ? ಮೈಸೂರಲ್ಲಿ
ಮೈಸೂರಲ್ಲಿ ಮಂಡಿ ಮೊಹಲ್ಲ ಅಂತ.
ಆ ಕಡೆಯಿಂದ ಬಂದು ಮುಂದೆ
ಮಂಡಿ
ಹ್ಞೂ, ಸಿಟಿಯಲ್ಲೇ.
ಹೋದರೆ ಕನ್ನಂಗಿ ತಾಲೂಕಿನಲ್ಲಿ ಬರುತ್ತೆ ಇದು ಗಾಣಿ ಮಕ್ಕಿ ಅನ್ನುವಂಥ ಕ್ಷೇತ್ರ.
ಬಟ್ ಬೇರೆ ಇನ್ನೇನು ಊಟ ಉಪಚಾರ ಸಿಗುವಂಥದ್ದಿಲ್ಲ. ಒಂದು ಸಣ್ಣದೊಂದು ಕ್ಯಾಂಟೀನ್ ಇದೆ ಅಲ್ಲಿ.
ಇದ್ರದ್ದು ಅಡ್ರೆಸ್ನ ನಾನು ಬೇಕಾದರೆ ಇದರಲ್ಲಿ ಹಾಕಿರ್ತೀನಿ ನೋಡಿ.
ತಕ್ಷಣಕ್ಕೆ ಬೇಕಾದರೆ ಒಂದು ತಿಂಡಿ ತೀರ್ಥ ಅದೇ ನನಗೂ ಮನೆ ದೇವ್ರುಗಳ್ದು ಒಂದು ಸಣ್ಣದೊಂದು
ತುಂಬ ಚೆನ್ನಾಗಿದೆ. ನೀವು ಒಂದು ಸತಿ ವಿಸಿಟ್
ಆಮೇಲೆ
ಗೂಡು ಅಂಗಡಿನೂ ಕೂಡ ಇದೆ.
ಮಾಡ್ತಂದರೆ ನಿಮ್ಗೆ ಆ
ನಮ್ಮ ಇದು
ಪೂಜೆ ಸಾಮಾನು ಅದು ಇದು ಬೇಕಾದಂಥದ್ದು, ನೆರೆ
ದೇವಿದು ಶಕ್ತಿ ಏನು ಅನ್ನೋದು ತಿಳಿಯತ್ತೆ.
ಜನ ಬಂದವರು ಸರಿ ಇಲ್ಲ.
ಭಟ್ರು ಏನಾರು ಹೇಳಿಕೆ ಹೇಳ್ತಾರಲ್ಲ, ಅದು ಇರ್ತಾರೆ ಸರ್, ಎಲ್ಲ ಥರ ಜನನೂ ಇರ್ತಾರೆ.
ನೀವು ಕೂಡ ಫಾಲೋ ಆಗ್ಬೋದು. ಅದಕ್ಕೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ನೀವು ಒಂದು ಲೈಕ್ ಕೊಡಿ, ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ, ಅವ್ರಿಗೂ ಒಳ್ಳೆಯದಾಗಲಿ ಅನ್ನೋ ಥರ.
ತೆಂಗಿನಕಾಯಿ ಅಂಥವೆಲ್ಲ ಬೇಕಾಗುವಂಥದ್ದನ್ನ ಅಲ್ಲಿ ಪೂರೈಸೋಕ್ಕೋಸ್ಕರ ಅಂತ ಅಲ್ಲಿ ಇಟ್ಟಿದ್ದಾರೆ.
ಟ್ವೆಂಟಿ ಫೈವ್ ಪರ್ಸೆಂಟ್ ಜನ ಮಾತ್ರ
ಇಲ್ಲಿ ಸೀಲಿಂಗಲ್ಲಿ ನವಗ್ರಹಗಳನ್ನ
ಮತ್ತು ಹೊಸ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಈ ಥರ ಒಂದು ಹೊಸ
ಸೆವೆಂಟಿ ಫೈವ್ ಪರ್ಸೆಂಟ್ ಜನ ಇದ್ದಾರೆ ನೋಡಿ,
ಕೆತ್ತನೆ ಮಾಡಿದ್ದಾರೆ.
ಥರ ಅಂಥ ದೇವಸ್ಥಾನಗಳನ್ನ ನಿಮಗೆ ಪರಿಚಯ
ದೊಡ್ಡ ಮಾಡೋರು
ಸರ್, ಇದು ಯಾವ್ಯಾವ ದೇವರು ಅಂತ?
ಮಾಡಿಸುವಂಥ ಪ್ರಯತ್ನ ನಾನು ಮಾಡ್ತೀನಿ ಅಂತ.
ನವಗ್ರಹ ಅದು.
ನವಗ್ರಹನಾ?
ಹಾಂ, ಅವು ಒಂಬತ್ತು ನವಗ್ರಹ
ಇದು ಮೂಲತಃ ಈ ಗುರುಗಳು ಅಭಯಶಂಕರ ಸ್ವಾಮೀಜಿಯವರು ಕುಂದಾಪುರದ ಸೈಡಿಂದ ಬಂದಿರುವಂಥವ್ರು,
ತುಂಬ ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ.
ಇಲ್ಲಿ ನೆಲೆಸಿದ್ದಾರೆ.
ತುಂಬ ಚೆನ್ನಾಗಿದೆ.
ಹಾಂ
ಅದು ಅಷ್ಟೇ, ಆ ದೇವಸ್ಥಾನ ಅದು ವಿಗ್ರಹನೂ ಅಷ್ಟೇ, ಅದು ಅವರೇ ಕೆತ್ತಿದ್ದು.
ಹಾಂ ಹಾಂ.
ದೇವಿ ಕಾಳಿ ಕಾಳಿ
ಯಾರು?
ಅವ್ರು ಮೊದಲು ಇದು ಮನೆ ಆಗಿತ್ತು ಅಂತ
ಎಲ್ಲ ಉಡುಪಿಯವರು.
ಉಡುಪಿಯವರಾ?
ಹೇಳಿದ್ರು ನಮಗೆ.
ನೀಟಾಗಿ ಕೆತ್ತಿದ್ದಾರೆ.
ಹೌದು, ನಮ್ಮ ಮೈಸೂರಲ್ಲೂ ಒಳ್ಳೊಳ್ಳೆ ಶಿಲ್ಪಿಗಳಿದ್ದಾರೆ ಸರ್.
ಮನೆಯಲ್ಲಿ ದೇವಿಯ ವಾಸ ವಾಸಸ್ಥಾನ ಇದೆ ಅಂತ ಕಂಡು ಬಂದಮೇಲೆ
ಅಲ್ಲ,
ತುಂಬ ಒಳ್ಳೆ ಶಿಲ್ಪಿ.
ಮನೇನ ತೆರವುಗೊಳಿಸಿ
ಮೈಸೂರು, ಬಿಡದಿ.
ಹಾಂ ಹಾಂ, ಅದೇ ದೂರದಿಂದ.
ದೇವಸ್ಥಾನನ ನಿರ್ಮಿಸಿದ್ರಂತೆ. ಅದು ಅವ್ರ ಪೂರ್ವಜರ ಕಾಲದಲ್ಲೇ ನೆರವೇರುವಂಥ ಇರುವಂಥ ದೇವಸ್ಥಾನ ಇದು.
ಹ್ಞೂ ಹ್ಞೂ ಹ್ಞೂ.
ಭದ್ರಕಾಳಿ, ಸ್ಮಶಾನ ಭದ್ರಕಾಳಿ. ಇದು ಎಲ್ಲಿ ಸದ್ಯಕ್ಕೆ ಇಲ್ಲ ಕಣ್ರಿ ಎಲ್ಲಿ
ಹ್ಞೂ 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 ಹ್ಞೂ
ತುಂಬ ಜನ ಪೂಜೆಗೋಸ್ಕರ ಚೀಟಿ ಇಟ್ಕೊಂಡು ಕಾಯ್ತಾ ಇದ್ರು.
ನಿಮ್ಗೆ ಇಲ್ಲಿ ಇಲ್ಲಿ ಬಿಟ್ರೆ ನಿಮ್ಗೆ ಗೋಕರ್ಣದಲ್ಲಿ ಕಾಣಸಿಗುತ್ತೆ
ಹ್ಞೂ
ಏನಾದ್ರು ದೋಷ ಇದ್ದರೆ ಹೇಳ್ತಾರೆ.
ಅಷ್ಟೇ. ಸ್ಮಶಾನ ನಾನು ಒಬ್ಬಳೇ ಅಂತ ದೇವಿ ಅದು.
ಶಿವಮೊಗ್ಗದಿಂದ ಐವತ್ತೆರಡು ಕಿಲೋಮೀಟ್ರ್ ದೂರದಲ್ಲಿ
ಸ್ಮಶಾನ ಕಾಳಿ.
ಹಾಂ
ಇನ್ನು ದಕ್ಷಿಣ ಕಾಳಿ ಬರುತ್ತೆ,
ಇರುವಂಥದ್ದು ಈ ದೇವಸ್ಥಾನ
ಹಾಂ
ಭದ್ರಕಾಳಿ,
ಆಗಿದೆ.
ಹಾಂ
ಮಹಾಕಾಳಿ,
ಇದನ್ನು ಶಿವಮೊಗ್ಗದಿಂದ
ಹಾಂ
ಅಂಬಾಕಾಳಿ,
ನಾವು
ಹಾಂ
ಗುಹಕಾಳಿ.
ಆಯನೂರು ಮುಖಾಂತರವಾಗಿ ಆನಂದಪುರ ಆಯನೂರು
ಹೌದಾ? ಹಾಂ ಹಾಂ.
ಈ ಸ್ಮಶಾನ ಭದ್ರಕಾಳಿ.
ಕಡೆಯಿಂದ ನಾವು
ನಿಮ್ದು ಅದು ನಿಮ್ದು ದರ್ಶನ ರಾಮಕೃಷ್ಣ ಆಶ್ರಮದ್ದು ದಕ್ಷಿಣ ಕಾಳಿ.
ದಕ್ಷಿಣ ಕಾಳಿನಾ?
ಅಣಗೇರಿ ಕಟ್ಟೆ ಕಡೆ ಹೋಗಿ
ಹಾಂ
ಇದು ಮೂಲ
ಅಲ್ಲಿಂದ ಮುಂದಕ್ಕೆ ಪ್ರಯಾಣ ಮಾಡಬೇಕು.
ಹಾಂ. ದಕ್ಷಿಣ ಕಾಳಿ ಮೂಲ. ಹಾಂ.
ಕಡೆ ಐದು ಕಿಲೋಮೀಟ್ರಷ್ಟಕ್ಕೆ
ಅದು ಶಿವನ್ ತುಳಿದಿರೋದು.
ಹ್ಞೂ, ಶಿವನ್ ತುಳಿದಿದ್ದು ಆಕೆ.
ಬಸ್ ಬರಲ್ಲ, ಅಲ್ಲಿಂದ ನಡ್ಕೊಂಡು ಹೋಗ್ಬೇಕಾಗತ್ತೆ.
ಹ್ಞೂ
ಶಿವನ್ ತುಳಿದು ಅದು ಉಂಟಲ್ಲ
ಇಲ್ಲಾಂದರೆ ಓನ್ ವೆಹಿಕಲ್ ಮಾಡಿಕೊಂಡು ನಾವು
ಹ್ಞೂ ಹ್ಞೂ
ಶಿವನ ಕಾಲದಲ್ಲಿ
ಹೋಗ್ಬೋದು.
ಹ್ಞೂ.
ಅದು ಕನ್ನಂಗಿ
ದಕ್ಷಿಣ ಕಾಳಿ ರಾಮಕೃಷ್ಣ ಪರಮಹಂಸರು.
ಹೌದು.
ತಾಲೂಕಲ್ಲಿ ಬರುತ್ತೆ ಈ ದೇವಸ್ಥಾನ. ಗಾಣಿ ಮಕ್ಕಿ
ಕಲ್ಕತ್ತಾ
ಕಲ್ಕತ್ತಾ ಕಾಳಿ.
ಅನ್ನೋದು ಈ ಕ್ಷೇ ಶ್ರೀ ಕ್ಷೇತ್ರದ ಹೆಸರಾಗಿರತ್ತೆ.
ಹ್ಞೂ. ಚೆನ್ನಾಗಿದೆ. ರಾಮಕೃಷ್ಣ ಆಶ್ರಮದಲ್ಲೂ ದೇವಿ ಇಷ್ಟೇ ದೊಡ್ಡದಿದೆ, ಬಟ್ ಚೆನ್ನಾಗಿದೆ.
ಈ ಭದ್ರಕಾಳಿ ಆದಿಶಕ್ತಿ ಸುಬ್ರಹ್ಮಣ್ಯ ದುರ್ಗಾ ಪರಮೇಶ್ವರಿ ಅನ್ನೋದು ಈ ದೇವಿಯ ಹೆಸರು.
ಹ್ಞೂ
ಇಲ್ಲಿ ಸಾಕ್ಷಾತ್ ನರಸಿಂಹ ನೆಲೆಸಿರೋದು.
ಅಂದರೆ ಪಾರ್ವತಿ
ಹ್ಞೂ, ಹೌದು ಸರ್.
ಅಲ್ಲಿ ಒಲ್ದಿರೋದಲ್ಲ ಇವರಿಗೆ,
ಸುಬ್ರಹ್ಮಣ್ಯನ ತಾಯಿಯಾಗಿದ್ದಾಳಲ್ಲ, ಆ
ಹಾಂ, ರಾಮಕೃಷ್ಣ
ರಾಮಕೃಷ್ಣ ಪರಮಹಂಸರಿಗೆ ಅಲ್ಲಿ ಒಲ್ದಿರೋದು,
ಸ್ವರೂಪನ ಇಲ್ಲಿ ಪೂಜೆ ಮಾಡುವಂಥದ್ದು.
ಪರಮಹಂಸರಿಗೆ ದಕ್ಷಿಣ ಕಾಶಿನಲ್ಲಿ ಹೊಲ್ದಿರೋದು.
ಒಲ್ದಿರೋದು ಅಲ್ಲಿ ಸಾಕ್ಷಾತ್ ಇರ್ತಲ್ಲ ಬಿಡ್ರಿ ಅಲ್ಲಿ ಶಕ್ತಿ ತುಂಬಾ
ಹ್ಞೂ. ಹಾಂ, ಅದೇ.
ಅದೇ ಇಲ್ಲಿ ಮೂಲ ವಿದ್ಯೆ
ಪವರ್ಫುಲ್.
ಹಾಂ
ಆಗಿರುತ್ತೆ.
ಗಂಗಾ ನದಿ ದಡದಲ್ಲಿ,
ಮತ್ತು ಇಲ್ಲಿ ಸರ್ಪ ಸಂಸ್ಕಾರ ಮಾಡಿಸ್ಕೊ ಮಾಡ್ಕೊಳ್ಳೋವಂಥವ್ರಿಗೆ
ಹಾಂ.
ಗಂಗಾ ನದಿ ದಡದಲ್ಲಿ ಎಲ್ಲ ದೇವಸ್ಥಾನಗಳು
ನಾಗದೋಷನ ನಿವಾರಣೆ ಆಗುತ್ತಂತೆ ಇಲ್ಲಿ ನಡ್ಕೊಳ್ಳೋದ್ರಿಂದ.
ಹ್ಞೂ, ಹೌದು ಸರ್. ಹ್ಞೂ.
ಅಭಯಶಂಕರ್
ಇಲ್ಲಿ ದೇವರಿಗೆ ಮಡ್ಲಕ್ಕಿ ಕೊಡ್ತಾರೆ.
ಅಭಯಶಂಕರ ಸ್ವಾಮೀಜಿ ಇವ್ರು ಬಂದು ಎಷ್ಟು ವರ್ಷ ಆಯಿತು?
ಆವಾಗ ನಾವು ಏನಾದ್ರು ದೋ ನಾಗದೋಷ ಇತ್ತು ಅಂದರೆ ನಾಗನ
ಇವರಿಗೆ ಮೂವತ್ತು ಮೂವತ್ತೈದು ವರ್ಷ ಆಯ್ತು.
ಮೂವತ್ತೈದು
ಮೂರ್ತಿನ ತಂದು ಈ
ಮೂವತ್ತೈದು
ವರ್ಷದಿಂದ ದೇವಸ್ಥಾನ ಇದೆ.
ಹುಂಡಿಗೆ ಹಾಕುವಂಥ
ವರ್ಷದಿಂದ ಇವರು ಸ್ಟಾರ್ಟಿಂಗ್ ಆಯಿತು.
ಹಾಂ.
ಹರಕೆನೂ ಇಲ್ಲಿ ನಡೆಯತ್ತಂತೆ.
ಇವರು ಅಜ್ಜ ಅಜ್ಜಿ ಕಾಲದಿಂದ ಇತ್ತು ಅದು, ನಮ್ಮ ಅಪ್ಪನ ಕಾಲದಲ್ಲಿ ಎಲ್ಲ ಮೂಲತಃ ಎಲ್ಲ ಸೌತ್ ಕೇಂದ್ರ, ಕುಂದಾಪುರ,
ಇತ್ತಾ? ಹಾಂ ಹಾಂ. ಸೌತ್ ಕೆನರಾ. ಹಾಂ, ಕುಂದಾಪುರದಿಂದ.
ಕುಂದಾಪುರ, ಉಡುಪಿ, ಮಂದಾರ್ತಿ ಬರುತ್ತಲ್ಲ ಅಲ್ಲಿ
ಹಾಂ ಹಾಂ, ಮಂದಾರ್ತಿ. ಹಾಂ ಹಾಂ, ಅಲ್ಲಿಂದ ಬಂದವರು. ಹಾಂ.
ಮಂದಾರ್ತಿ ದೇವಸ್ಥಾನ ದೇವಿ ಸಿಕ್ಕಿರೋದು.
ಸಿಕ್ಕಿರೋದು. ಮನೆ ಇತ್ತಂತಲ್ಲ ಇದು ದೇವಸ್ಥಾನ?
ಹೌದು, ಮನೆ ದೇವಸ್ಥಾನ ಮನೆ ಇತ್ತು.
ಹಾಂ ಹಾಂ
ನೆಕ್ಸ್ಟ್ ಅವರಿಗೆ ಇವರಿಗೆ ದೇವಿ ಒಲಿತದು, ಇವರಿಂದ ದೇವಸ್ಥಾನ ಅದು
ಹಾಂ ಹಾಂ ಹಾಂ. ಇವ್ರಿಗೆ ದರ್ಶನ ಆಗತ್ತಾ ಅಮಾವಾಸ್ಯೆ ಹುಣ್ಣಿಮೆಲಿ?
ಆಗ್ತಿತ್ತು. ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಅಲ್ಲಿ ಆಗ್ತಿತ್ತು, ಇವಾಗ ನಿಲ್ಲಿಸಿದ್ದಾರೆ.
ಹಾಂ ಹಾಂ, ಹೌದಾ? ಹಾಂ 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 ಹಾಂ
ಈಗ ಮಾಮೂಲಿ ಪ್ರಶ್ನೆ ನಿಮಗೆಲ್ಲ ಡೀಟೇಲ್ಸ್ ಅವ್ರು ಕರೆಕ್ಟಾಗಿ ಹೇಳಿದ್ರೆ ಅವರೇ ಹೇಳ್ತಾರೆ ಪೂರ್ತಿ ಪೂರ್ತಿ.
ಹಾಂ.
ಈ ಸ್ಥಳದಲ್ಲಿ ಮುಖ್ಯವಾಗಿ ಮಕ್ಕಳಾಗದೇ ಇರುವಂಥವ್ರಿಗೆ ವರಪ್ರಸಾದ ಅಂತ ನಾಗಪ್ಪನ ಪೂಜೆ ಮಾಡೋದ್ರಿಂದ ಮಕ್ಕಳಾಗತ್ತೆ ಅನ್ನೋದಂತೂ ವಿಶೇಷವಾಗಿದೆ ಇಲ್ಲಿ.